ಸರ್ ನಮಸ್ಕಾರ, ಅದು ಮಿಷನ್ ಫೋಟೋಸ್ ವಾಟ್ಸಪ್ ಮಾಡಿರಲ್ಲ, ಸೇಲ್ಗಿದೆಯಾ?
ಹ್ಞೂ, ಸೇರಿಗಿದೆ ಸರ್.
ಸರ್, ಯಾವ ಕಂಪ್ನಿ, ಏನು ಹೆಸರು ಅದು?
ಸರ್, ವಲಸಮನೆ ಕಂಪ್ನಿ.
ಸರ್, ನೀವು ತೊಗೋದು ಎಷ್ಟು ದಿನ ಆಯಿತು?
ಸರ್, ನಾವು ತಗೊಂಡು ಎರಡೂವರೆ ವರ್ಷ ಆಯಿತು.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದ?
ಸರ್, ಹೊಸ ತಗೊಂಡಿದ್ದು.
ಸರ್, ಏನೇನಕ್ಕೆ ಯೂಸ್ ಆಗುತ್ತೆ ಅದು ಮಿಷನು?
ಸರ್, ಜೋಳ, ರಾಗಿ, ಭತ್ತ, ಉಳ್ಳಿ, ತಡ್ನಿ.
ಸರ್, ಅದೇನು ಇಂಜಿನ್ ಹಾಕಿ ಓಡಿಸೋದಾ, ಡೀಸೆಲ್ ಹಾಕಿ ಓಡಿಸೋದಾ?
ಸರ್, ಟ್ಯಾಕ್ಟ್ರಿಂದ ಓಡಿಸೋದು, ಡೀಸೆಲ್.
ಇಂಜಿನ್ ಕನೆಕ್ಟ್ ಮಾಡಿದ್ರೆ ಓಡುತ್ತಾ?
ಹ್ಞೂ, ಇಂಜಿನ್ ಕನೆಕ್ಟ್ ಮಾಡಿದ್ರೆ ಓಡುತ್ತೆ ಸರ್.
ಸರ್, ಅದ್ರ ಜೊತೆ ಏನೇನು ಕೊಡ್ತಾರೆ ಬೇರೆ?
ಸರ್, ಬರೀ ಮಿಷಿನ್ ಸರ್.
ಸರ್, ಕಂಡೀಷನ್ ಹೆಂಗಿದೆ ಇದೆಲ್ಲ?
ಸರ್, ಚೆನ್ನಾಗಿದೆ ಸರ್ ಕಂಡೀಷನ್ ಎಲ್ಲ.
ಸರ್, ಟೈರ್ ಕಂಡೀಷನ್ ಹೆಂಗಿದೆ ಅದು?
ಸರ್, ಟೈರ್ ಕಂಡೀಷನ್ ಚೆನ್ನಾಗಿದೆ.
ಸರ್, ಎಲ್ಲಾರು ಪೇಂಟ್ ಹಾಳಾಗಿರೋದು, ಎಲ್ಲಾರು ತುಕ್ಕಿಡೋದು ಆಗಿದೆಯಾ?
ಸರ್, ಏನು ತೂಕಿಡಿದಿಲ್ಲ ಸರ್, ಎರಡೂವರೆ ವರ್ಷ ಇದೆ ಅಷ್ಟೇ ತಗೊಂಡು.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಸರ್, ಹಾಸನ ಜಿಲ್ಲೆ, ಹೊಳೆನರಸೀಪುರ ತಾಲೂಕು, ಗೆಜಿಂಗ್ನಳ್ಳಿ ಗ್ರಾಮ.
ಸರ್, ಏನು ಕೋಟ್ ಮಾಡ್ತೀರಿ ರೇಟ್ ಅದಕ್ಕೆ?
ಸರ್, ನಾಲ್ಕು ಮೂವತ್ತು ಹೇಳ್ತೀವಿ ಸರ್.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಸರ್, ಫೈನಲ್ ನಾಲ್ಕು ಇಪ್ಪತ್ತು sir.
Okay sir, video submit ಮಾಡ್ತೀನಿ. N B N Kannada YouTube channel ಬಂದು ಯಾರು ಮಿಷನ್ ತೊಗೊಂಡು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ, ಸರಿ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.